ನಮಸ್ಕಾರ ಸ್ನೇಹಿತರೆ, ಈಗ ನಾನು ನಿಮಗೊಂದು ಉದಾಹರಣೆ ಕತೆ ಹೇಳ್ತೀನಿ. ಈ ಕತೆನ ಫುಲ್ಲಾಗಿ ಕೇಳಿಸ್ಕೊಳ್ಳಿ. ಇದು ಪ್ರತಿಯೊಬ್ಬರಿಗೂ ರಿಲೇಟ್ ಆಗ್ಬೋದು. ಯಾರಿಗೆಲ್ಲ ಮನೆಯಲ್ಲಿ ತುಂಬ ಪ್ರಾಬ್ಲಮ್ಸ್ ಅಂತ ಹೇಳ್ತಿದ್ದೀರೋ ಎಲ್ಲರಿಗೂ ರಿಲೇಟ್ ಆಗುವಂಥದ್ದು. ಸೊ ನಿಮಗೆ ಇದೊಂದು ಅರ್ಥ ಆಗುತ್ತೆ, ರಿಯಲೈಸ್ ಆಗುತ್ತೆ ಯಾಕೆ ನಿಮ್ಮ ಮನೆಯಲ್ಲಿ ಪ್ರಾಬ್ಲಮ್ಸ್ ಇದೆ, ಎಲ್ಲಿಂದ ಸ್ಟಾರ್ಟ್ ಆಯಿತು ಅನ್ನೋದು. ಸೊ ಅದನ್ನು ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನಾನು ತ್ರಿವೇಣಿ, ಹೋಪೊನೊಪೊನೊ ಹೀಲರ್ ಮತ್ತು ಲೈಫ್ ಕೋಚ್. ಒಂದು ಹುಡುಗ ಹುಡುಗಿ ಇರ್ತಾರೆ, ಮದುವೆ ಆಗಿರ್ತಾರೆ. ಅದು ಲವ್ ಮ್ಯಾರೇಜ್ ಆದರೂ ಆಗಿರ್ಬೋದು, ದೊಡ್ಡವ್ರು ನೋಡಿ ಸೆಟ್ ಮಾಡಿರುವಂಥ ಮದುವೆ ಬೇಕಾದ್ರೂ ಆಗಿರ್ಬೋದು, ಯಾವುದೋ ಒಂದು ಒಟ್ಟಿನಲ್ಲಿ ಮದುವೆ ಆಗಿದ್ದಾರೆ. ಅವರಿಬ್ಬರು ಸ್ಟಾರ್ಟಿಂಗಲ್ಲಿ ಚೆನ್ನಾಗಿ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹೋಗ್ತಾ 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 ಗ್ರ್ಯಾಜುವಲ್ಲಾಗಿ ಜಗಳಗಳು ಸ್ಟಾರ್ಟ್ ಆಯಿತು ಇಬ್ಬರಲ್ಲಿ. ಜಗಳ ಮಾಡ್ತಾ ಮಾಡ್ತಾನೆ ಒಂದು ಮಗುವಿಗೂ ಜನ್ಮ ಕೊಟ್ಟಿದ್ದಾರೆ. ಅದು ಹೆಣ್ಮಗು ಒಂದು, ಗಂಡು ಮಗು ಒಂದು, ಇಬ್ಬರು ಮಕ್ಕಳಿಗೆ ಜನ್ಮ ಕೊಟ್ಟಿದ್ದಾರೆ. ಓಕೆನಾ? ಈಗೇನಾಗಿದೆ, ಜಗಳಗಳು ಮಾಡ್ತಾನೆ ಇದ್ದಾರೆ, ಈ ಕಡೆ ಈ ಕಡೆ ಮಕ್ಕಳನ್ನು ಹೆತ್ತಿದ್ದಾರೆ. ಸೊ ಆ ಮಕ್ಕಳು ಬೆಳೀತಾ ಬೆಳೀತಾ ಏನಾಗುತ್ತೆ, ಫಸ್ಟು ಮಗಳು ಹುಟ್ಟಿದ್ದಾಳೆ. ಆ ಮಗಳು ಹೊಟ್ಟೆಯಲ್ಲಿದ್ದಾಗಲೇ ಇವ್ರು ಇನ್ನೇನು ಡೈವರ್ಸ್ ತಗೋಬೇಕು, ಅಥವಾ ದೊಡ್ಡವರೆಲ್ಲ ಸೇರಿ ಬೇಡ ಅನ್ನೋದು, ಇವ್ರು ಡೈವರ್ಸ್ ತಗೋತೀವಿ ಅನ್ನೋದು, ದೊಡ್ಡವರೆಲ್ಲ ಸೇರಿ ಇಲ್ಲ ಮಗುಗೋಸ್ಕರನಾದರೂ ಚೆನ್ನಾಗಿರಿ ಅನ್ನೋದು, ಹೀಗೆ ನಡೀತಾ ಹೋಗ್ತಾ ಇರುತ್ತೆ. ಸೊ ಇದೇ ಗಲಾಟೆಯಲ್ಲಿ ಮಗುನೂ ಹುಟ್ಟುತ್ತೆ. ಈ ಮಗು ಹುಟ್ಟಿ ಏನಾಗುತ್ತೆ, ಆ ಹುಡುಗಿ ಒಂದು 3 ವರ್ಷ ಆದಮೇಲೆ ಇನ್ನೊಂದು ಗಂಡು ಮಗು ಹುಟ್ಟುತ್ತೆ. ಆಗಲೂ ಜಗಳಗಳು ನಡೀತಾನೆ ಇರುತ್ತೆ. ಮಕ್ಕಳು ಹುಟ್ಟಿ ಆ ಮಕ್ಕಳನ್ನ ಮುದ್ದಾಡಿಕೊಂಡು ಸ್ವಲ್ಪ ಸ್ವಲ್ಪ ಜಗಳ ಕಡಿಮೆ ಆದಂಗೆ ಆಗ್ತಿದೆ, ಮತ್ತೆ ಜಾಸ್ತಿ ಆಗ್ತಿದೆ. ಹೀಗೆ ಅವ್ರ ಸಂಸಾರ ನಡೀತಿದೆ, ಮಕ್ಕಳು ಬೆಳೀತಾ ಇದ್ದಾರೆ, ಸ್ಕೂಲ್ಗೂ ಹೋಗ್ತಿದ್ದಾರೆ. ಆಮೇಲೆ ಆಮೇಲೆ ಏನಾಗ್ತಿದೆ, ಮಕ್ಕಳಿಗೆ ತುಂಬ ಬ್ರಿಲಿಯಂಟ್ ಆಗಿದ್ದಾರೆ, ಆದರೆ ಓದೋದ್ರಲ್ಲಿ ಆಸಕ್ತಿ ತೋರಿಸ್ತಾ ಇಲ್ಲ, ಹೇಳಿರೋ ಮಾತು ಕೇಳ್ತಾ ಇಲ್ಲ, ತುಂಬ ಹಠ ಮಾಡ್ತಾರೆ, ತುಂಬ ಮೊಂಡುತನ. ಈ ತಂದೆ ತಾಯಿಗೆ ಯೋಚನೆ, ಇಬ್ಬರು ಯೋಚನೆ ಮಾಡ್ತಾರೆ, ಯಾಕೆ ನಮ್ಮ ಮಕ್ಕಳು ಹೀಗಿದ್ದಾರೆ, ತುಂಬ ಚೆನ್ನಾಗಿ ಓದ್ತಾರೆ, ಅವ್ರಿಗೆ ತುಂಬ ಬುದ್ಧಿ ಇದೆ, ತುಂಬ ಬ್ರಿಲಿಯಂಟ್ ಆಗಿದ್ದಾರೆ, ಮತ್ತು ಯಾಕೆ ಓದೋದ್ರ ಕಡೆ ಗಮನ ಕೊಡ್ತಿಲ್ಲ, ತುಂಬ ಮೈಂಡ್ ಡೈವರ್ಟ್ ಮಾಡಿಕೊಂಡು ಯಾವಾಗಲೂ ಹಠ ಮಾಡೋದು, ಹೇಳಿದ ಮಾತು ಕೇಳಲ್ಲ, ಈ ಥರದ್ದೆಲ್ಲ ಪ್ರಾಬ್ಲಮ್ ಆಗ್ತಿದೆಯಲ್ಲ ಅಂತ ಅನಿಸುತ್ತೆ. ಆಮೇಲೆ ಇಬ್ಬರು ಮಕ್ಕಳು ಆ ಥರನೇ, ಅವ್ರಿಗೆ ಸಿಕ್ಕಾಪಟ್ಟೆ ಟ್ಯಾಲೆಂಟ್ ಇರುತ್ತೆ, ಯಾವ ಕ್ಲಾಸಿಗೆ ಸೇರಿಸಿದ್ರು ಕಂಪ್ಲೀಟಾಗಿ ಕಲಿಯಲ್ಲ, ಬಿಟ್ಬಿಡ್ತಾರೆ. ಆರೋಗ್ಯದಲ್ಲಿ ಸಮಸ್ಯೆಗಳು ಬರೋಕ್ಕೆ ಶುರು ಆಗುತ್ತೆ ಮಕ್ಕಳಲ್ಲಿ. ಆಗ ಈ ತಂದೆ ತಾಯಿ ಕುತ್ಕೊಂಡು ಯೋಚನೆ ಮಾಡ್ತಾರೆ, ಏನಪ್ಪ ಆಯಿತು ಅಂತ. ಆಗಲೂ ಜಗಳ ಅಂತೂ ಬಿಟ್ಟಿರಲ್ಲ. ಹೀಗೆ ಬೆಳೀತಾ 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 ಮಕ್ಕಳದು ಕಾಲೇಜೂ ಆಗುತ್ತೆ, ಕಾಲೇಜೂ ಮುಗಿಯುತ್ತೆ, ಅರ್ಧಂಬರ್ಧ ಸ್ಟಡೀಸೇ ಆಗುತ್ತೆ. ತಂದೆ ತಾಯಿ ಎಕ್ಸ್ಪೆಕ್ಟ್ ಮಾಡಿದಂತಹ ಮಾರ್ಕ್ಸ್ ತಂದಿರಲ್ಲ, ದೊಡ್ಡವರಾಗ್ತಾರೆ. ಇನ್ನು ಆ ಹುಡುಗಿಗೆ ಮದುವೆ ಮಾಡಬೇಕು, ಮದುವೆ ಮಾಡ್ತಾರೆ. ಮದುವೆ ಆಗುತ್ತೆ ಆ ಹುಡುಗಿಗೆ, ಒಂದು ಸ್ವಲ್ಪ ದಿನ ಡಿವೋರ್ಸ್ ಆಗುತ್ತೆ. ಆಮೇಲೆ ಈ ಹುಡುಗ ಸ್ಟಡಿ ಎಜುಕೇಷನ್ ಆಗುತ್ತೆ, ಜಾಬ್ಗೆ ಟ್ರೈ ಮಾಡ್ತಿರ್ತಾನೆ, ಆಗ್ತಾಯಿಲ್ಲ. ಅಥವಾ ಅವನು ಯಾರನ್ನೋ ಒಂದು ಹುಡುಗಿನ ಲವ್ ಮಾಡ್ತಾನೆ, ಅದು ಬ್ರೇಕಪ್ ಆಗುತ್ತೆ. ಅಷ್ಟರಲ್ಲಿ ಈ ಹುಡುಗಿಗೆ ಇನ್ನೂ ಒಂದು ಮದುವೆ ಮಾಡ್ತಾರೆ, ಅದೂ ಡಿವೋರ್ಸ್ ಆಗುತ್ತೆ. ಈ ಹುಡುಗನಿಗೆ ಜಾಬು ಸಿಗ್ತಾ ಇಲ್ಲ. ಸೊ ಈ ಕತೆ ಇದರ ಸಾರಾಂಶ ಏನು? ಇದರಲ್ಲಿ ನಿಮ್ಗೆ ಏನು ಅರ್ಥ ಆಯಿತು? ಫಸ್ಟ್ ಎಲ್ಲಿಂದ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು? ಆ ಗಂಡ ಹೆಂಡತಿ ಫಸ್ಟ್ ಅವರಿಬ್ಬರು ಮದುವೆ ಆದಾಗ ಜಗಳಗಳು ಆಗೋ ಟೈಮಲ್ಲೇ ಮಗುನ ಹೆತ್ತಿದ್ದಾರೆ. ಫಸ್ಟ್ ಆಫ್ ಆಲ್ ಅವರಿಬ್ಬರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ. ಫಸ್ಟ್ ಹುಡುಗಿ ಹೊಟ್ಟೆಲಿದ್ದಾಗಲೇ ಇವರಿಬ್ಬರು ಜಗಳಗಳು ಮಾಡ್ತಿದ್ದಾರೆ, ಡೈವೋರ್ಸ್ ಅಂತಾರೆ, ಮತ್ತೆ ಒಂದಾಗ್ತಾರೆ. ಆ ಕಡೆ ಡೈವೋರ್ಸು ಆಗಲಿಲ್ಲ, ಈ ಕಡೆ ಒಂದು ಆಗಲಿಲ್ಲ. ಅದೇ ಟೈಮಲ್ಲೇ ಮಗುಗೆ ಜನ್ಮ ಕೊಟ್ಟಿದ್ದಾರೆ. ಸೊ ಏನಾಗಿದೆ ಇಲ್ಲಿ? ಆ ತಾಯಿ ಮತ್ತು ತಂದೆಯಲ್ಲಿದ್ದ ಆ ಎಮೋಷನ್ಸ್ನೆಲ್ಲ ಮಗುಗೆ ಕೊಟ್ಟಿದ್ದಾರೆ. ಆ ಎಮೋಷನ್ಸ್ನೆಲ್ಲ ಹೊತ್ಕೊಂಡೇ ಮಗು ಹುಟ್ಟಿದೆ. ಈಗ ಹುಟ್ಟಿರೋ ಮಗುವಲ್ಲಿ ಹುಟ್ಟಿಂದಾನೇ ಆ ಮಗುವಲ್ಲಿ ಒಳಗಡೆ ಇನ್ನರ್ ಚೈಲ್ಡಲ್ಲಿ ಇದೆಲ್ಲ ಇದೆ, ರಿಲೇಷನ್ಶಿಪ್ ಪ್ರಾಬ್ಲಮ್. ಸೊ ಈ ಮಗು ಏನಾಗ್ತಿದೆ, ಬೆಳೀತಾ ಬೆಳೀತಾ ಸ್ಕೂಲ್ಗೆ ಹೋಗಿದೆ, ಯಾರೂ ಬೆಸ್ಟ್ ಫ್ರೆಂಡ್ಸ್ ಸಿಗಲ್ಲ, ಎಲ್ಲರ ಜೊತೆ ಜಗಳಗಳು. ಯಾಕೆಂದರೆ ಹೊಟ್ಟೆಲಿದ್ದಾಗ ತಂದೆ ತಾಯಿ ಅದನ್ನೇ ಅಲ್ವಾ ಕೊಟ್ಟಿದ್ದಾರೆ. ತಮ್ಮನ ಜೊತೆನೂ ಜಗಳ ಮಾಡ್ತಿರ್ತಾಳೆ, ಅದೇ ಆ ಹುಡುಗಂದು ಅದೇ ಕತೆ, ಎಲ್ಲಿ ಹೋದರೂ ಫೈಟ್ ಮಾಡ್ಕೋತಾನೆ, ಎಲ್ಲರ ಪೇರೆಂಟ್ಸು ಬಂದು ಕಂಪ್ಲೇಂಟ್ ಮಾಡ್ತಿರ್ತಾರೆ. ಈ ಥರ ಬೆಳೀತಾ ಓದೋದ್ರ ಮೇಲೆ ಖಂಡಿತ ಆಸಕ್ತಿ ಇರಲ್ಲ. ಯಾಕೆಂದರೆ ಅಲ್ಲಿ ಮನೆಯಲ್ಲಿ ತಂದೆ ತಾಯಿ ಜೊತೆ ಕ್ಲೋಸ್ನೆಸ್ ಇಲ್ಲ. ತಂದೆ ತಾಯಿ ಅವರ ಇದು ಯಾವಾಗಲೂ ಅವ್ರ ಕಾನ್ಸಂಟ್ರೇಷನ್ ಅವ್ರ ಜಗಳದ ಮೇಲೆ ಇರುತ್ತೆ ಹೊರತು ಮಕ್ಕಳ ಮೇಲೆ ಇಲ್ಲ. ಯಾವಾಗ ನೋಡಿದ್ರು ಬೆಳಗ್ಗೆ ಎದ್ದರೆ ಅದೇ ರಾಗ ಅದೇ ತಾಳ ಅನ್ನೋ ಥರ ಯಾವಾಗಲೂ ಜಗಳಗಳು. ಹಾಗೆ ಈ ಮಕ್ಳಿಗೆ ಏನಾಗುತ್ತೆ, ತಂದೆ ತಾಯಿ ಜೊತೆ ಬಾಂಧವ್ಯ ಇಲ್ಲ, ಪ್ರೀತಿ ಇಲ್ಲ. ಬರೀ ತಂದೆ ತಾಯಿ ಮಾರ್ಕ್ಸ್ಗೋಸ್ಕರ ಮಾತಾಡ್ತಾರೆ, ಆ ಕ್ಲಾಸ್ಗೆ ಹೋಗು, ಈ ಕ್ಲಾಸ್ಗೆ ಹೋಗು, ಅದು ಮಾಡಬೇಡ, ಇದು ಮಾಡು, ಓದು ಓದು ಓದು, ಅಷ್ಟು ಬಿಟ್ಟರೆ ಪ್ರೀತಿಯಿಂದ ಮಾತಾಡಿಸ್ತಾ ಇಲ್ಲ. ಪ್ರೀತಿಯಿಂದ ಮಾತಾಡಿಸಿದ್ರು ತಂದೆ ತಾಯಿಯಲ್ಲಿ ಯಾವಾಗ ಪ್ರೀತಿ ಇಲ್ವೋ, ಅವರಿಬ್ಬರಲ್ಲಿ ಆ ಗಂಡ ಹೆಂಡತಿಯಲ್ಲಿ ಯಾವಾಗ ಪ್ರೀತಿ ಇಲ್ವೋ ಆವಾಗ ಈ ಮಕ್ಕಳಲ್ಲಿ ಕೂಡ ಬರೋದೇ ಇಲ್ಲ. ಸೊ ಈಗ ಬೆಳೀತಾ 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 ತಂದೆ ತಾಯಿಯಿಂದನೂ ದೂರ ಆಗ್ತಿರ್ತಾರೆ. ಸೊ ಓದೋದ್ರ ಮೇಲೆ ಆಸಕ್ತಿ ಇಲ್ಲ. ಯಾಕೆಂದರೆ ಯಾವಾಗಲೂ ಜಗಳಗಳು ನೋಡಿ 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 ಅವ್ರ ಇನ್ನರ್ ಚೈಲ್ಡ್ಗೆ ಅದೇ ಬಂದ್ಬಿಟ್ಟಿದೆ. ತಂದೆ ತಾಯಿಯಿಂದ ದೂರನೇ ಆಗಿಬಿಟ್ಟಿದ್ದಾರೆ, ಹಠ ಮಾಡ್ತಾರೆ, ಹೇಳಿದ ಮಾತು ಕೇಳಲ್ಲ, ಈ ಥರದ್ದೆಲ್ಲ ಆಗ್ತಿರುತ್ತೆ. ಈಗ ಈ ಹುಡುಗಿಯಲ್ಲಿ ಮನಸ್ಸಲ್ಲಿ ಆ ಹೊಟ್ಟೆಲಿದ್ದಾಗಿಂದ ಆ ರಿಲೇಷನ್ಶಿಪ್ ಪ್ರಾಬ್ಲಮ್ ಇನ್ನರ್ ಚೈಲ್ಡಲ್ಲಿ ಹಾಗೇ ಇದೆ. ಇವಳು ಬೆಳೆದು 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 ದೊಡ್ಡೋಳಾಗಿ ಮದುವೆ ಮಾಡ್ಕೊಂಡ್ಳು. ಸೆಟ್ ಆಗಲ್ಲ. ಯಾಕೆ ಹೇಳಿ? ತಂದೆ ತಾಯಿಯಿಂದ ಅವ್ರು ಕೊಟ್ಟಿದ್ದದು. ಸೊ ಡಿವೋರ್ಸ್ ಆಯಿತು. ಆ ಹುಡುಗ ಯಾರನ್ನೋ ಲವ್ ಮಾಡ್ತಾನೆ, ಸೆಟ್ ಆಗಲ್ಲ, ಅದು ಬ್ರೇಕಪ್ ಆಯಿತು. ಯಾಕೆ? ತಂದೆ ತಾಯಿಯಿಂದ. ಜಾಬ್ ಸಿಗಲ್ಲ, ಯಾಕೆಂದರೆ ಮಕ್ಕಳಿಬ್ಬರಿಗೂ ತಂದೆ ಮೇಲೆ ತಾಯಿ ಮೇಲೆ ಸಿಕ್ಕಾಪಟ್ಟೆ ಕಂಪ್ಲೇಂಟ್ಸ್ ಇರುತ್ತೆ. ಅವ್ರು ಯಾವಾಗಲೂ ನನ್ನ ಮಾರ್ಕ್ಸ್ ಹಿಂದೆನೇ ಇದ್ದರು, ನಾನು ಮಾರ್ಕ್ಸ್, ನೀನು ಒಳ್ಳೆ ಮಾರ್ಕ್ಸ್ ತೊಗೊಂಡ್ರೆ ನಾನು ನಿಂಗೆ ಅದು ಕೊಡಿಸ್ತೀನಿ ಇದು ಕೊಡಿಸ್ತೀನಿ ಅಂತಿದ್ರು. ಅಂದರೆ ನನಗೆ ಮಾರ್ಕ್ಸ್ ತೊಗೊಂಡ್ರೆ ಮಾತ್ರ ನಾನು ಅವ್ರ ಮಗಳು, ನಾನು ಅವ್ರ ಮಗನ, ಇಲ್ಲಾಂದರೆ ನನಗೆ ಅವ್ರಿಗೆ ಸಂಬಂಧನೇ ಇಲ್ವಾ, ಅವಾಗ ನನಗೇನು ಕೊಡಿಸೋದೇ ಇಲ್ವಾ ಅವರು, ಈ ಥರದ್ದೆಲ್ಲ ಅವ್ರ ಮನಸ್ಸಲ್ಲಿತ್ತು ಕಂಪ್ಲೇಂಟ್ಸ್. ಯಾವಾಗಲೂ ಮಿಲ್ಟ್ರಿ ಆಫೀಸರ್ ಥರ ಇರ್ತಾರೆ, ಯಾವಾಗಲೂ ಬೈತಾರೆ, ಅವರಿಬ್ಬರು ಯಾವಾಗಲೂ ಜಗಳ ಮಾಡ್ತಿರ್ತಾರೆ, ಅವರಿಬ್ಬರು ಜಗಳ ಮಾಡಿಬಿಟ್ಟು ಅದನ್ನು ನಮ್ಮ ಮೇಲೆ ತೋರಿಸ್ತಾರೆ ಆ ಕೋಪನ. ಈ ಥರ ಸಿಕ್ಕಾಪಟ್ಟೆ ಕಂಪ್ಲೇಂಟ್ಗಳಿತ್ತು. ಆ ತಂದೆದು ಅವ್ರದ್ದೇ ಆದ ಸ್ಟ್ರೆಸ್ಸು, ಆ ತಾಯಿದು ಅವ್ರದ್ದೇ ಆದ ಸ್ಟ್ರೆಸ್ಸು, ಮಕ್ಕಳ ಕಡೆ ಗಮನ ಕೊಡೋಕ್ಕೆ ಟೈಮ್ ಇಲ್ಲ. ಏನಾಗುತ್ತೆ ಆ ಮಕ್ಕಳಿಗೆ? ಈ ಥರನೇ ಆಗುತ್ತೆ, ಅವ್ರ ಲೈಫ್ ಖಂಡಿತ ಹಾಳಾಗತ್ತೆ. ಸೊ ಎರಡು ಡೈವೋರ್ಸ್ ಆದ್ರೂ ಆ ಹುಡುಗಿಗೆ ಯಾರೂ ಸೆಟ್ ಆಗ್ತಾ ಇರಲ್ಲ. ಅವಾಗ ಏನಾಗುತ್ತೆ, ಆ ಹುಡುಗಿಗೆ ಡಿಪ್ರೆಷನ್, ಮನೆಯಲ್ಲಿ ಚಿಕ್ಕ ವಯಸ್ಸಿಂದ ತಂದೆ ತಾಯಿ ಜೊತೆ ಒಳ್ಳೆ ಬಾಂಧವ್ಯ ಇಲ್ಲ, ಸ್ಕೂಲಲ್ಲಿ ಒಳ್ಳೆ ಫ್ರೆಂಡ್ಸ್ ಸಿಕ್ಕಿಲ್ಲ, ಕಾಲೇಜಲ್ಲಿ ಅಷ್ಟಷ್ಟು ಮಾತ್ರನೇ ಇದ್ದಿದ್ದು ಫ್ರೆಂಡ್ಸು. ಸರಿ, ಏನೋ ಒಬ್ರು ಇಷ್ಟ ಆಯಿತು ಅಂತ ಮದುವೆ ಮಾಡಿಕೊಂಡ್ರೆ ಅವ್ರ ಜೊತೆನೂ ಜೀವನ ಸರಿಯಾಗಿಲ್ಲ. ಸರಿ, ಅದೊಂದಾಯಿತು ಅಂತ ಇನ್ನೊಂದನ್ನು ಮದುವೆ ಮಾಡಿಕೊಂಡ್ರೆ ಅದೂ ಅಷ್ಟೇ, ಅಲ್ಲಿಗೆ ಅಷ್ಟಕ್ಕಷ್ಟೇ ಆಯಿತು. ಸೊ ಯಾರೂ ಇಲ್ಲ ನನಗೆ, ನಾನು ಚಿಕ್ಕ ವಯಸ್ಸಿಂದ ಒಂಟಿಯಾಗೇ ಬೆಳೆದಿದ್ದೀನಿ, ಎಲ್ಲರೂ ಇದ್ದೂ ನನಗೆ ನಾನು ಒಂಟಿಯಾಗೇ ಇದ್ದೀನಿ ಅನ್ನೋ ಫೀಲಿಂಗ್ ಬರುತ್ತೆ. ಆವಾಗ ಏನಾಗುತ್ತೆ, ಸೂಯಿಸೈಡಲ್ ಥಾಟ್ಸ್ ಬರುತ್ತೆ. ಆ ತಂದೆ ತಾಯಿಗೆ ಯಾವಾಗಲೂ ನಾನು ಸತ್ತೋಗ್ತೀನಿ, ನನಗೆ ಯಾರಿಲ್ಲ, ನಾನು ಸತ್ತೋಗ್ತೀನಿ. ತಂದೆ ತಾಯಿ ಏನು ಅನ್ಕೋತಾರೆ, ನಾವು ಎಷ್ಟು ಪ್ರೀತಿಯಿಂದ ಬೆಳೆಸಿದ್ದೀವಿ, ಯಾಕೆ ನನ್ನ ಮಗಳೀ ಥರ, ಯಾರೂ ಇಲ್ಲ ಯಾರೂ ಇಲ್ಲ ಅಂತ ಬೇಜಾರು ಮಾಡ್ಕೋತಾಳೆ. ಆ ಮಗನಲ್ಲಿನೂ ಅದೇ ಏನಾಗುತ್ತೆ, ಅವನಿಗೆ ಸರಿ ಬ್ರೇಕಪ್ ಆಯಿತು, ಮನೇಲಿ ನೋಡಿದ್ರೆ ಯಾರಿಗ್ಯಾರಿಗೂ ಆಗಲ್ಲ, ಮನೇಲಿ ಟಚ್ಚೇ ಇಲ್ಲ, ಇನ್ನೇನಾಗುತ್ತೆ, ಕೆಟ್ಟ ವ್ಯಸನಗಳು, ಕುಡಿಯೋದು, ಸ್ಮೋಕ್ ಮಾಡೋದು, ಡ್ರಗ್ಸು, ಅದು ಇದು ಅಂತೆಲ್ಲ ಆಗುತ್ತೆ. ಹೊರಗಡೆ ರೌಡಿಸಮ್ ಮಾಡ್ಕೊಳ್ಳೋದು, ಗಲಾಟೆಗಳು ಮಾಡ್ಕೊಳ್ಳೋದು, ಹೆಂಗಸರ ಬೆಲೆ ಗೊತ್ತಿಲ್ಲದೆ ಬೆಳೆದಿದ್ರೆ ಬೇರೆ ಹೆಣ್ಮಕ್ಳನ್ನ ರೇಗಿಸೋದು, ರೇಪ್ ಮಾಡೋದು, ಇಂಥದ್ದೆಲ್ಲ. ಸೊ ಈಗ ಅರ್ಥ ಆಯ್ತಾ ಎಲ್ಲಿಂದ ಸ್ಟಾರ್ಟ್ ಆಗ್ತಾ ಇದೆ? ಈಗ ನಮ್ಮ ಸಮಾಜದಲ್ಲಿ ಯೂತ್, ಯುವಕರು ಯುವತಿಯರು ಯಾಕೆ ಹೀಗಿದ್ದಾರೆ? ಹೊರಗಡೆ ಹೋದರೆ ಎಲ್ಲಿ ನೋಡಿದ್ರಲ್ಲಿ ಒಂದು ದೊಡ್ಡವ್ರು ನೋಡಿದ್ರೆ ಮರ್ಯಾದೆ ಇಲ್ಲ, ಕೆಟ್ಟ ಚಟಗಳನ್ನು ಅಭ್ಯಾಸ ಮಾಡಿಕೊಂಡು ಯಾರನ್ನು ಒಂದು ಪೊಲೀಸ್ ಅಂತಲೂ ನೋಡಲ್ಲ, ಯಾರನ್ನ ಹೇಗಂದರೆ ಹಾಗೆ ಮಾತಾಡ್ತಾರೆ. ದಿನ ಒಂದು ನ್ಯೂಸ್ ಹಾಕಿದ್ರೆ ಸಾಕು, ಬರೀ ಈ ಯುವಕರು ಯುವತಿಯರು ಇವರಿಂದ ಆಗೋ ಅನಾಹುತಗಳು ಅಷ್ಟಲ್ಲ ಇಷ್ಟಲ್ಲ. ಅದು ಆ್ಯಕ್ಟ್ರೆಸ್ಗಳಾಗಿರಬಹುದು ಅಥವಾ ನಾರ್ಮಲ್ ಜನಗಳಾಗಿರ್ಬೋದು, ಯಾರಾದ್ರೂ ಅಷ್ಟೇ. ಸೊ ಯಾಕೆ ಆಗ್ತಿದೆ ಇದೆಲ್ಲ? ಆ ಮಕ್ಕಳಾಗಿದ್ದಾಗಿಂದ ಅವ್ರ ಮನಸ್ಸಲ್ಲಿ ಏನೇನು ನಡೀತಿತ್ತು ಅದೆಲ್ಲ ಹಾಗೆ ಇಟ್ಕೊಂಡು ಬೆಳೆದಾಗ ಏನಾಗ್ತಿದೆ ಆ ಮಕ್ಕಳಿಗೆ?
ಅರ್ಥ ಆಯ್ತಲ್ಲ ಇವಾಗ ಈ ಸ್ಟೋರಿಯಿಂದ? ಇದು ಕೇವಲ ಕಾಲ್ಪನಿಕ ನಾನು ಹೇಳಿದ್ದು, ಇದು ಯಾರಿಗೂ ಸಂಬಂಧಪಟ್ಟಿದ್ದಲ್ಲ. ನಿಮಗೆ ಅರ್ಥ ಮಾಡಿಸ್ಬೇಕು ಅನ್ನೋದೇ ನನ್ನ ಉದ್ದೇಶ. ಗಂಡ ಹೆಂಡತಿ ಫಸ್ಟ್ ಮದುವೆ ಆದಾಗ ಅವರಿಬ್ಬರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲದೇ ಇರುವಾಗ ಏನೆಲ್ಲ ಅನಾಹುತಗಳು ಆಗಬಹುದು ಅಂತ ಒಂದು ಉದಾಹರಣೆಯಾಗಿ ಈ ಕಥೆನ ಹೇಳಿದೆ. ಇದರಲ್ಲಿ ಎಷ್ಟು ನಿಮ್ಮ ಫ್ಯಾಮಿಲಿಗೆ ರಿಲೇಟ್ ಆಗುತ್ತೋ ಗೊತ್ತಿಲ್ಲ, ಆದರೆ ಕರೆಕ್ಷನ್ ಅಂತೂ ಮಾಡ್ಕೋಬೇಕು ಅನ್ನೋದು ಈಗ ಇದನ್ನು ಕೇಳಿದ ಮೇಲೆ ನಿಮ್ಮಲ್ಲಿ ಬಂದಿರುತ್ತಲ್ವ. ಈಗ ಇದನ್ನು ಆಗೋಗಿದೆ, ಆಗಿರೋದನ್ನು ನಾವು ಬದಲಾಯಿಸೋಕ್ಕಾಗಲ್ಲ. ಈಗ ನೀವು ಗಂಡ ಹೆಂಡತಿಯಾಗಿ ನಿಮ್ಮಿಬ್ಬರಲ್ಲಿ ಲೈಫ್ ಲಾಂಗ್ ಅಂಡರ್ಸ್ಟ್ಯಾಂಡಿಂಗೇ ಇರಲಿಲ್ಲ, ಮಕ್ಕಳಿಂದ ಮಾತ್ರ ಒಳ್ಳೆ ಮಾರ್ಕ್ಸ್ ಎಕ್ಸ್ಪೆಕ್ಟ್ ಮಾಡಿದ್ರಿ, ಅವರಿಬ್ಬರು ಚೆನ್ನಾಗಿರಬೇಕು, ಮದುವೆ ಮಾಡ್ಕೋಬೇಕು, ಅವ್ರ ಮ್ಯಾರಿಡ್ ಲೈಫ್ ಚೆನ್ನಾಗಿರಬೇಕು ಅಂತೆಲ್ಲ ಎಕ್ಸ್ಪೆಕ್ಟ್ ಮಾಡಿದ್ರಿ. ಹೇಗಾಗುತ್ತೆ? ನೀವಿಬ್ಬರು ಏನಿದ್ದೀರಾ ನಿಮ್ಮ ಲೈಫಲ್ಲಿ, ಯಾವ ಒಂದು ಮೆಸೇಜನ್ನು ಕೊಟ್ಟಿದ್ದೀರಾ ಆ ಮಕ್ಕಳಿಗೆ? ನೀವು ಯಾವಾಗಲೂ ಕಿತ್ತಾಡ್ತಾ ಇದ್ದರೆ ಆ ಮಕ್ಕಳು ಮಲಗಿರ್ತಾರೆ. ಚಿಕ್ಕ ಚಿಕ್ಕ ಮಕ್ಕಳಾಗಿದ್ದಾಗ 2 ವರ್ಷದ ಮಗು ಆಗಿದ್ರು ಅಲ್ಲಿ ಮಲಗಿರುತ್ತೆ, ನೀವಲ್ಲಿ ಜಗಳ ಮಾಡ್ತಿರ್ತೀರ, ಆ ಮಗುವಿನ ಸಬ್ಕಾನ್ಷಿಯಸ್ ಮೈಂಡ್ಗೆ ಗೊತ್ತಾಗ್ತಾ ಇರುತ್ತೆ ಅಲ್ಲಿ ಕಿತ್ತಾಡ್ತಾ ಇರೋದು. ಸೊ ಏನಾಗುತ್ತೆ, ಆ ಮಗುವಿನ ಇನ್ನರ್ ಚೈಲ್ಡಲ್ಲಿ ಅದೇ ಕುತ್ಕೊಳ್ಳುತ್ತೆ. ರಿಲೇಷನ್ಶಿಪ್ ಪ್ರಾಬ್ಲಮ್ ಬೆಳೀತಾ ಬೆಳೀತಾ ಆ ಮಗು ಮನಸ್ಸಲ್ಲಿ, ಅಂದರೆ ಇನ್ನರ್ ಚೈಲ್ಡಲ್ಲಿ ಅದೇ ಎಷ್ಟು ಆಳವಾಗಿ ಕೂತಿರುತ್ತೆ ಗಾಯವಾಗಿ ಅಂದರೆ, ಆ ಒಂದು ಇನ್ಸಿಡೆಂಟ್ಸ್ ಆ ಥರ ರಿಲೇಷನ್ಶಿಪ್ಸಲ್ಲಿ ಪ್ರಾಬ್ಲಮ್ ಆಗುವಂಥ ಸನ್ನಿವೇಶಗಳನ್ನೇ ತಂದುಕೊಡುತ್ತೆ. ಸೊ ಈಗ ಇದನ್ನು ಅರ್ಥ ಮಾಡಿಕೊಂಡು ಹೇಗೆ ಇದನ್ನು ರಿಪೇರಿ ಮಾಡ್ತೀರಾ ಅಂದರೆ, ಫಸ್ಟ್ ಮಕ್ಕಳನ್ನು ಕೂಡ ಬಿಡಿ, ನಿಮ್ಮನ್ನು ನೀವು ಕರೆಕ್ಟ್ ಮಾಡ್ಕೊಳ್ಳಿ. ಹೊರಗಡೆ ಏನೂ ಇಲ್ಲ, ಗಂಡ ಹೆಂಡತಿ ಮೇಲೆ ನೆಪ ಹೇಳೋದು, ಹೆಂಡತಿ ಗಂಡನ ಮೇಲೆ ನೆಪ ಹೇಳೋದು, ಒಬ್ರನ್ನೊಬ್ರು ಕಂಪ್ಲೇಂಟ್ ಮಾಡ್ಕೊಳ್ಳೋದು, ಅದರಲ್ಲಿ ಯಾವ ಅರ್ಥನೂ ಇಲ್ಲ. ಯಾಕೆಂದರೆ ಒಬ್ರನ್ನೊಬ್ರು ಕಂಪ್ಲೇಂಟ್ ಮಾಡ್ಕೊಳ್ಳೋದ್ರಿಂದ ಮಕ್ಕಳ ಜೀವನ ಹಾಳಾಗ್ತಿದೆ. ನೀವು ಮಕ್ಕಳು ಬೇಕು ಅಂತ ಹೆತ್ಕೊಳ್ತಾ ಇದ್ದೀರಾ, ಅವರನ್ನು ಚೆನ್ನಾಗಿ ಸಾಕಿ ಬೆಳೆಸೋ ಜವಾಬ್ದಾರಿ ನಿಮ್ಮದಾಗಿದೆ. ಅವ್ರು ಕೇಳಿಲ್ವಲ್ಲ ನಿಮ್ಮನ್ನು ನಮಗೆ ಜನ್ಮ ಕೊಡಿ ಅಂತ, ನೀವು ತಾನೇ ಜನ್ಮ ಕೊಟ್ರಿ, ಮತ್ತು ಅದು ನಿಮ್ಮ ಜವಾಬ್ದಾರಿ ತಾನೇ ಅವರನ್ನು ಬೆಳೆಸೋದು. ಸೊ ಈಗ ನಿಮ್ಮಲ್ಲಿ ಚೇಂಜ್ ಆಗಬೇಕು ಫಸ್ಟು. ನಿಮ್ಮಲ್ಲಿ ಹಳೆಯ ಗಾಯಗಳಾಗಿ ಕೂತಿದೆ ಮದುವೆ ಆದಾಗಿಂದ, ಅಥವಾ ನೀವು ಚಿಕ್ಕ ವಯಸ್ಸಲ್ಲಿ ನಿಮ್ಮ ತಂದೆ ತಾಯಿ ಕೂಡ ಅದೇ ಥರ ಮಾಡಿರ್ಬೋದು ನಿಮಗೆ, ಹಾಗಾಗಿ ನಿಮ್ಮ ಮ್ಯಾರಿಡ್ ಲೈಫ್ ಕೂಡ ಹಾಗೆ ಆಗಿದೆ, ನಿಮ್ಮಿಂದ ನಿಮ್ಮ ಮಕ್ಕಳಿಗೂ ಹಾಗೆ ಆಗಿದೆ. ಇದನ್ನು ಹೇಗೆ ಬದಲಾಯಿಸ್ತೀರಾ? ನಿಮ್ಮ ಇನ್ನರ್ ಚೈಲ್ಡ್ಗಾಗಿರೋ ಗಾಯಗಳನ್ನು ವಾಸಿ ಮಾಡಬೇಕು. ಹೀಲಿಂಗ್ಸ್ ತಗೊಳ್ಳಿ, ಕೌನ್ಸಿಲಿಂಗ್ಸ್ ತಗೊಳ್ಳಿ. ಹೀಲಿಂಗ್ಸ್ ತಗೊಳ್ಳೋದ್ರಿಂದ ಒಂದು ತಿಂಗಳು ನಿಮ್ಮಲ್ಲಾಗಿರೋ ಗಾಯಗಳು ವಾಸಿ ಆಗುತ್ತೆ. ಆಗ ನಿಮ್ಮ ಮಕ್ಳಿಗೂ ಅವ್ರಿಗೂ ಹೀಲಿಂಗ್ಸ್ ಎಲ್ಲ ಕೊಡಿಸಿ, ಆವಾಗ ಅವ್ರಿಗೂ ಈ ಆಗಿರೋ ಗಾಯಗಳೆಲ್ಲ ವಾಸಿ ಆಗುತ್ತೆ. ಆಗ ನೋಡಿ ನಿಮ್ಮ ಜೀವನ ಈಗ ಇರೋ ಮುಂದಿನ ಜೀವನನಾದರೂ ಚೆನ್ನಾಗಿರುತ್ತೆ, ಆ ಮಕ್ಕಳ ಜೀವನ ಕೂಡ ತುಂಬ ಚೆನ್ನಾಗಿರುತ್ತೆ. ಅಂದರೆ ಈಗ ನಾನು ಹೇಳಿದ್ದು ಬಂದು ಈ ಕಥೆಯ ಅನುಸಾರವಾಗಿ ನಾನು ಹೇಳಿದೆ. ಸೊ ಈಗ ನಿಮ್ಮ ಲೈಫಲ್ಲಿ ಈ ನಾನು ಹೇಳಿರೋ ಈ ಕಾಲ್ಪನಿಕ ಕಥೆಯಿಂದ ರಿಲೇಟ್ ಮಾಡಿಕೊಂಡು ನಿಮ್ಮ ಲೈಫಲ್ಲಿ ನಿಮ್ಮ ಮಕ್ಕಳು ಅಥವಾ ನಿಮ್ಮ ತಂದೆ ತಾಯಿಯರಿಂದ ನಿಮಗಾಗಿರೋ ನೋವುಗಳು, ನಿಮ್ಮಿಂದ ನಿಮ್ಮ ಮಕ್ಕಳಿಗಾಗಿರೋ ನೋವುಗಳು, ಇದನ್ನು ಅರ್ಥ ಮಾಡಿಕೊಂಡು ಕರೆಕ್ಟ್ ಮಾಡ್ಕೊಳ್ಳಿ. ಸಮಾಜಕ್ಕೆ ಒಳ್ಳೆ ವ್ಯಕ್ತಿಗಳನ್ನು ಕೊಡಿ ನಿಮ್ಮ ಮಕ್ಕಳಾಗಿ. ಆವಾಗ ನೋಡಿ ನಿಮ್ಮ ಲೈಫ್ ಹೇಗಿರುತ್ತೆ, ನಿಮ್ಮ ಮಕ್ಕಳ ಲೈಫ್ ಹೇಗಿರುತ್ತೆ ಅಂತ. ಸೊ ಇದನ್ನು ಅರ್ಥ ಮಾಡಿಕೊಂಡು ನೀವೆಲ್ಲರೂ ಕರೆಕ್ಷನ್ ಮಾಡಿಕೊಂಡು ನಿಮ್ಮ ಲೈಫು ಅದ್ಭುತವಾಗಿ, ಅಮೋಘವಾಗಿರಲಿ, ಆನಂದವಾಗಿ, ಆರೋಗ್ಯವಾಗಿ, ಸಕಲ ಸೌಭಾಗ್ಯಗಳಿಂದ ಇರಲಿ ಅಂತ ಹಾರೈಸ್ತಾ ನಾನು ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. Thank you. ಇಷ್ಟೊತ್ತು ನನ್ನ ಮಾತುಗಳನ್ನು ತಾಳ್ಮೆಯಿಂದ ಕೇಳಿದ ಪ್ರತಿಯೊಬ್ಬರಿಗೂ ತುಂಬು ಹೃದಯದ ಧನ್ಯವಾದಗಳು. Thank you so much. Tata, bye.